ದೇವಾಲಯದಲ್ಲಿ ಗೋಪುರ ಅಂತಕ್ಕಂಥದ್ದೇನು ಅಂದರೆ ದೇವರ ತಲೆ. ದೇವರ ತಲೆ ಏನು ನಮ್ಮ ತಲೆಯಿಂದ ಕತ್ತು ತನಕ ಏನಿದೆಯಲ್ಲ ಅದನ್ನು ಗೋಪುರ ಅಂತ ಹೇಳಿ ಕರಿತೀವಿ ನಾವು. ಗೋಪುರ ಎಷ್ಟು ಇಂಪಾರ್ಟೆಂಟ್ ಒಂದು ದೇವಸ್ಥಾನಕ್ಕೆ ಅಂತ ಹೇಳಿದ್ರೆ, ಮನುಷ್ಯನಿಗೆ ತಲೆ ಎಷ್ಟು ಇಂಪಾರ್ಟೆಂಟು ಅಷ್ಟು ಇಂಪಾರ್ಟೆಂಟು. ಮತ್ತು ಜೀವನದಲ್ಲಿ ಆ ಗೋಪುರಕ್ಕೆ ಇರುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಎನರ್ಜಿ ಒಳಗಡೆ ಇರುವಂಥ ದೇವ್ರಿಗೂ ಕೂಡ ಇರೋದಿಲ್ಲ, ಅಷ್ಟು ಎನರ್ಜಿ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಪ್ರಕೃತಿಯಲ್ಲಿ ಬರುವಂತಹ ಒಂದು ಸೂರ್ಯನ ಬೆಳಕಾಗಲಿ, ಆ ವಾಯುವಿನ ಗಾಳಿಯಾಗಲಿ, ಹಲವಾರು ಪಾಸಿಟಿವ್ ಎನರ್ಜಿಗಳಾಗಲಿ ಎಲ್ಲವನ್ನು ರಿಸೀವ್ ಮಾಡ್ತಾ ಇರುತ್ತೆ ಗೋಪುರ. ದೇವಾಲಯದಲ್ಲಿ ಗೋಪುರ ಅಂತಕ್ಕಂಥದ್ದೇನು ಅಂದರೆ ದೇವರ ತಲೆ. ದೇವರ ತಲೆ ಏನು ನಮ್ಮ ತಲೆಯಿಂದ ಕತ್ತು ತನಕ ಏನಿದೆಯಲ್ಲ ಅದನ್ನು ಗೋಪುರ ಅಂತ ಹೇಳಿ ಕರಿತೀವಿ ನಾವು. ಗೋಪುರ ಎಷ್ಟು ಇಂಪಾರ್ಟೆಂಟ್ ಒಂದು ದೇವಸ್ಥಾನಕ್ಕೆ ಅಂತ ಹೇಳಿದ್ರೆ, ಮನುಷ್ಯನಿಗೆ ತಲೆ ಎಷ್ಟು ಇಂಪಾರ್ಟೆಂಟು ಅಷ್ಟು ಇಂಪಾರ್ಟೆಂಟು. ಮತ್ತು ಜೀವನದಲ್ಲಿ ಆ ಗೋಪುರಕ್ಕೆ ಇರುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಎನರ್ಜಿ ಒಳಗಡೆ ಇರುವಂಥ ದೇವ್ರಿಗೂ ಕೂಡ ಇರೋದಿಲ್ಲ, ಅಷ್ಟು ಎನರ್ಜಿ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಪ್ರಕೃತಿಯಲ್ಲಿ ಬರುವಂತಹ ಒಂದು ಸೂರ್ಯನ ಬೆಳಕಾಗಲಿ, ಆ ವಾಯುವಿನ ಗಾಳಿಯಾಗಲಿ, ಹಲವಾರು ಪಾಸಿಟಿವ್ ಎನರ್ಜಿಗಳಾಗಲಿ ಎಲ್ಲವನ್ನು ರಿಸೀವ್ ಮಾಡ್ತಾ ಇರುತ್ತೆ ಗೋಪುರ.